ಎರಡನೇದು, ಈ ರಾಜ್ಯದ ಜನತೆಗೆ ಸುಗಮವಾದಂತ ಸೇವೆ ಕೊಡಬೇಕು. ಅವೆರಡು ಸರ್ಕಾರಕ್ಕಿದ್ರೆ ಅವ್ರು ಕರೆದು ಮಾತುಕತೆ ಆಡಿ ಸೆಟ್ಲ್ ಮಾಡಬೇಕು. ಸೊ ಅದರಿಂದ ಅವ್ರು ಮಾಡ್ತಾರ ಬಿಡ್ತಾರ ಅನ್ನೋ ಪ್ರಶ್ನೆ ಇಲ್ಲ. ಕೈಗಾರಿಕಾ ಶಾಂತಿ ಬೇಕು. 1,15,000 ಜನ ನೌಕರರು ನಗುಮುಖದಿಂದ ಕೆಲಸ ಮಾಡಬೇಕು. ಈ ನಾಡಿನ ಜನತೆ ಸೇವೆ ಮಾಡಲಿಕ್ಕೆ ಸರ್ಕಾರ ಮಾತುಕತೆ ಕರೀಬೇಕು, ಸೆಟ್ಲ್ ಮಾಡಬೇಕು. ಸಮಸ್ಯೆ ಸೆಟ್ಲ್ ಆಗದೆ ಇದ್ರೆ ನಿರಂತರವಾಗಿ ಕೈಗಾರಿಕಾ ಸಮಸ್ಯೆ ಇರುತ್ತೆ, ಅಶಾಂತಿ ಇರುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ವಿನಂತಿ ಮಾಡಿದ್ವಿ. ಸಾರಿಗೆ ನಿಗಮ ನೌಕರಲ್ಲಿ ನಾವು ವಿನಂತಿ ಮಾಡೋದು, ನೀವು ಆಡಳಿತ ವರ್ಗ ಮತ್ತಿತರೆ ಕೆಲವರು ಅಲ್ಲಿ ಕೆಳ ಹಂತದಲ್ಲಿ ಸಣ್ಣ ಸಣ್ಣ ಇದು ಮಾಡ್ತಾರೆ, ಅದು ಯಾವ್ದಕ್ಕೂ ನೀವು ಗಮನ ಕೊಡಬೇಡಿ. ಹೆದರಿಕೆ ಬೆದರಿಕೆ ಇದು ಯಾವಕ್ಕೂ ಕೂಡ ಗಮನ ಕೊಡಬೇಡಿ. ಜಂಟಿ ಕ್ರಿಯಾ ಸಮಿತಿ ಸದಾಕಾಲ ಸಾರಿಗೆ ನಿಗಮಗಳ ನೌಕರರ ಜೊತೆ ಇರುತ್ತೆ. ಮುಂದಿನ ಏನ್ ಕ್ರಮ ಇರುತ್ತೆ ಅದಕ್ಕೆ ನಾವು ಬದ್ಧವಾಗಿದ್ದೀವಿ.
ಸರ್, ಈಗ ಡಿಸೆಂಬರ್ ಎಸ್ಮಾ ಜಾರಿಯಾಗಿದೆ. ಡಿಸೆಂಬರ್ ವರೆಗೂ ಎಸ್ಮಾ ಜಾರಿಯಾಗಿದೆ. ಎಸ್ಮಾ ಜಾರಿಯಾದಂತ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಡಿಸೆಂಬರ್ ವರೆಗೂ ಕೂಡ ಮುಂದುವರ್ತೀರಾ ನಿಮ್ಮ ಪ್ರತಿಭಟನೆ, ನಿಮ್ಮ ಮುಷ್ಕರವನ್ನು?
ಅಲ್ಲಲ್ಲ, ಇವಾಗ ಸ್ಟ್ರೈಕ್ ವಾಪಸ್ ತಗೊಂಡ್ರೆ ಮುಂದೆ ಹಾಕಿದೀವಲ್ಲ.
ಮೇಡಮರೇ, ಎಸ್ಮಾ ಪ್ರತಿ 6 ತಿಂಗಳಿಗೊಮ್ಮೆ ಸರ್ಕಾರದಿಂದ ಇರುತ್ತೆ. ಅದನ್ನ ಸರ್ಕಾರ ಜಾರಿ ಮಾಡದಲ್ಲೇನೂ ನೌಕರರ ಬೇಡಿಕೆಯನ್ನ ಸೆಟ್ಲ್ ಮಾಡಬಹುದು. ಎಸ್ಮಾ ನಾವು ಆಗ್ಲೇ ಹೇಳಿದೀವಿ, ಎಸ್ಮಾ ಬ್ರಿಟಿಷರ ಕಾಲದ ಕಾಯ್ದೆ, ಹೌದ್ರಾ? ಪ್ರಜಾಸತ್ತಾತ್ಮಕ ಸರ್ಕಾರ ಅದನ್ನು ಬಳಸಬಾರದು. ನಾವು ಈಗಲೂ ಕೂಡ ವಿನಂತಿ ಸರ್, ಈಗಲೂ ಕೂಡ ವಿನಂತಿ ಮಾಡ್ತೀವಿ, ಎಸ್ಮಾ ಇತ್ಯಾದಿ ಕಾರ್ಮಿಕ ವಿರೋಧಿಯಾದಂತ, ಕೈಗಾರಿಕೆ ವಿರೋಧಿಯಾದಂತ ನೀತಿಗಳನ್ನ ಅದು ಜಾರಿ ತರಬಾರದು. ಅದು ಅಸ್ತಿತ್ವದಲ್ಲಿರುತ್ತೆ. ಸರ್ಕಾರ ಅದನ್ನು ಬಳಸಬಾರದು ಅಂತ ವಿನಂತಿ ಮಾಡ್ತೀವಿ.
ಇಲ್ಲ, ಈ ಪೀಸ್ ಮೀಲ್ ಕ್ವಶನ್ನೇ ಇಲ್ಲ. ಇಲ್ಲ ಇಲ್ಲ, ನೆಗೋಷಿಯೇಟ್ ಆಗಬೇಕು, ಸೆಟ್ಲ್ ಆಗಬೇಕು ಫೈನಲ್ ಆಗಿ. ಇಲ್ಲ ಇಲ್ಲ, ತಗೊಳ್ಳೋದಿಲ್ಲ. ನಾವು ಕೆಲಸ ಮಾಡಿದ್ದೇವೆ, ಕೆಲಸ ಮಾಡಿರೋದು ಕೇಳ್ತಾ ಇದ್ದೀವಿ. ಏನು ಕಷ್ಟದಲ್ಲೇ ಸರ್ಕಾರನೇ ಇತ್ತು, ಸರ್ಕಾರದವ್ರು ಸಂಬಳ ಕೊಟ್ಟಿಲ್ವಾ? ಸರ್ಕಾರದವ್ರು ಪೇ ಕಮಿಷನ್ ಜಾರಿ ಮಾಡಿಲ್ವಾ? ಅದೆಲ್ಲ ಪ್ರಶ್ನೆ ಅಲ್ಲ. ಇದುವರೆಗೆ ಏನು ಅಂದ್ರೆ ದುಡ್ಡು ಕಾಸಿನ ಬಗ್ಗೆ ಯಾವುದೇ ಸಮಸ್ಯೆ ನೆಗೋಸಿಯೇಷನ್ ಯಾವುದೇ ಹಂತದಲ್ಲಿ ರೈಸ್ ಮಾಡಿಲ್ಲ. ಯಾಕೆ ಅವ್ರಿಗೂ ಗೊತ್ತು ನಮ್ಮಿಂದ ಯಾವುದೇ ಲಾಸ್ ಆಗಿಲ್ಲ ಅಂತ. ಇಲ್ಲ, ಮುಂದೆ ಇನ್ನೇನು ನಾವು ಭವಿಷ್ಯ ಹೇಳಕ್ ತಯಾರಿಲ್ಲ, ವರ್ತಮಾನವನ್ನು ಅಡ್ರೆಸ್ ಮಾಡ್ತಾ ಇದೀವಿ. See, the point is that we gave a strike call and the strike started from almost yesterday night. In many depots, strike started.
ಅದೇ ನಾವು ಫುಲ್ ಅಂದ್ರೆ 38 ತಿಂಗಳು. And yesterday there was a discussion between us and the government.
38 ತಿಂಗಳು arrears.
Our main demand was 138 months arrears and wage hike of 25% from 1/1/24. ಇಲ್ಲಿ ಸೋಲು ಗೆಲುವು ಅನ್ನೋ ಪ್ರಶ್ನೆನೇ ಇಲ್ಲ. ವಿನ್ ವಿನ್ ಸಿಚುವೇಶನ್ ಎಲ್ರಿಗೂ. ನಾವು ಗೆದ್ದಿದ್ವಿ, ನೀವು ಗೆದ್ದಿದ್ದೀರಾ ನಮ್ಮ ಬಗ್ಗೆ ಅಂತ ಹೇಳಿ. ನೋಡಿಪ್ಪ, ನಾನು ಹೇಳಿದೆ, ನಿನ್ನೆ ಆಗದೆ ಇರೋದು ನಾಳೆ ಆಗ್ಬೋದು, ನಾಡಿದ್ದಾಗ್ಬೋದು, ಬಿಡೋ ಪ್ರಶ್ನೆ ಇಲ್ಲ ಇಲ್ಲಿ.
ಕೊಡೋದಿಲ್ಲ ಸರ್. ಈಗ ಕೊಡೋದಿಲ್ಲ ಅಂದ್ಮೇಲೆ 14 ತಿಂಗಳು ಕೊಡೋವರೆಗೂ ತಗೊಂಡಿದೀವಿ. ಹಂಗೆ ಮುಂದೆ 38 ತಿಂಗಳು ಕೊಡೋವರೆಗೂ ತಗೊಬರ್ತೀವಿ. ಹಾ, ಕೊಟ್ಟಿದ್ದಾರೆ. ಹೌದು.
ನಾವು ಒಂದೇನಂದ್ರೆ ಯಾವುದನ್ನು ಪ್ರೆಸ್ಯೂಮ್ ಮಾಡಿಕೊಂಡು ಪ್ರಿಜುಡಿಸ್ ಇಟ್ಕೊಂಡು ಆಗಲ್ಲ. ಸಿಚುವೇಶನ್ ಬಂದಾಗ ನಾವು ರೆಸ್ಪಾಂಡ್ ಮಾಡ್ತೀವಿ. ಇವಾಗ ನೀವೇ ಇಷ್ಟೊಂದು ಪ್ರಶ್ನೆ ಕೇಳ್ತೀರಾ, ನಾವು ಅದೆಲ್ಲ ಲೆಕ್ಕ ಹಾಕೊಂಡ್ಬಂದಿರ್ತೀವ, ಏನ್ ಕೇಳ್ತೀರಾ ಅಂತ. ಅಲ್ಲಲ್ಲ, ಹಾಗಲ್ಲ. ನಾನು ಹೇಳೋದು how it situation develops, we respond. ಇವಾಗ ತಾವೇ ಹೇಳಿ, ಜುಲೈ 4 ಏನು ಕೊಡೋದಿಲ್ಲ, 3 ಕಾಸು ಕೊಡೋ ಹಾಗಿಲ್ಲ ಅಂದ್ರು. ಓಕೆ, ಅದೇ 4th of August 717 ಕೋಟಿ ಹೆಂಗ್ ಬರುತ್ತೆ?
ಎರಡನೇದು, ಈ ರಾಜ್ಯದ ಜನತೆಗೆ ಸುಗಮವಾದಂತ ಸೇವೆ ಕೊಡಬೇಕು. ಅವೆರಡು ಸರ್ಕಾರಕ್ಕಿದ್ರೆ ಅವ್ರು ಕರೆದು ಮಾತುಕತೆ ಆಡಿ ಸೆಟ್ಲ್ ಮಾಡಬೇಕು. ಸೊ ಅದರಿಂದ ಅವ್ರು ಮಾಡ್ತಾರ ಬಿಡ್ತಾರ ಅನ್ನೋ ಪ್ರಶ್ನೆ ಇಲ್ಲ. ಕೈಗಾರಿಕಾ ಶಾಂತಿ ಬೇಕು. 1,15,000 ಜನ ನೌಕರರು ನಗುಮುಖದಿಂದ ಕೆಲಸ ಮಾಡಬೇಕು. ಈ ನಾಡಿನ ಜನತೆ ಸೇವೆ ಮಾಡಲಿಕ್ಕೆ ಸರ್ಕಾರ ಮಾತುಕತೆ ಕರೀಬೇಕು, ಸೆಟ್ಲ್ ಮಾಡಬೇಕು. ಸಮಸ್ಯೆ ಸೆಟ್ಲ್ ಆಗದೆ ಇದ್ರೆ ನಿರಂತರವಾಗಿ ಕೈಗಾರಿಕಾ ಸಮಸ್ಯೆ ಇರುತ್ತೆ, ಅಶಾಂತಿ ಇರುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ವಿನಂತಿ ಮಾಡಿದೀವಿ. ಸಾರಿಗೆ ನಿಗಮ ನೌಕರರಲ್ಲಿ ನಾವು ವಿನಂತಿ ಮಾಡೋದು, ನೀವು ಆಡಳಿತ ವರ್ಗ ಮತ್ತಿತರೆ ಕೆಲವರು ಅಲ್ಲಿ ಕೆಳ ಹಂತದಲ್ಲಿ ಸಣ್ಣ ಸಣ್ಣ ಇದು ಮಾಡ್ತಾರೆ, ಅದು ಯಾವ್ದಕ್ಕೂ ನೀವು ಗಮನ ಕೊಡಬೇಡಿ. ಹೆದರಿಕೆ ಬೆದರಿಕೆ ಇದು ಯಾವಕ್ಕೂ ಕೂಡ ಗಮನ ಕೊಡಬೇಡಿ. ಜಂಟಿ ಕ್ರಿಯಾ ಸಮಿತಿ ಸದಾಕಾಲ ಸಾರಿಗೆ ನಿಗಮಗಳ ನೌಕರರ ಜೊತೆ ಇರುತ್ತೆ. ಮುಂದಿನ ಏನ್ ಕ್ರಮ ಇರುತ್ತೆ ಅದಕ್ಕೆ ನಾವು ಬದ್ಧವಾಗಿದೆ.
ಸರ್, ಈಗ ಡಿಸೆಂಬರ್ ಎಸ್ಮಾ ಜಾರಿಯಾಗಿದೆ. ಡಿಸೆಂಬರ್ ವರೆಗೂ ಎಸ್ಮಾ ಜಾರಿಯಾಗಿದೆ. ಎಸ್ಮಾ ಜಾರಿಯಾದಂತ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಡಿಸೆಂಬರ್ ವರೆಗೂ ಕೂಡ ಮುಂದೂಡ್ತೀರಾ ನಿಮ್ಮ ಪ್ರತಿಭಟನೆ, ನಿಮ್ಮ ಮುಷ್ಕರವನ್ನು?
ಅಲ್ಲಲ್ಲ, ಇವಾಗ ಸ್ಟ್ರೈಕ್ ವಾಪಸ್ ತಗೊಂಡ್ರೆ ಮುಂದೆ ಹಾಕಿದೀವಲ್ಲ.
ಅದೇ ಡಿಸೆಂಬರ್ ವರೆಗೂ ಮುಂದೆ.
ಮೇಡಮರೇ, ಎಸ್ಮಾ ಪ್ರತಿ 6 ತಿಂಗಳಿಗೊಮ್ಮೆ ಸರ್ಕಾರದಿಂದ ಇರುತ್ತೆ. ಅದನ್ನ ಸರ್ಕಾರ ಜಾರಿ ಮಾಡದಲೇನು ನೌಕರರ ಬೇಡಿಕೆಯನ್ನ ಸೆಟ್ಲ್ ಮಾಡಬಹುದು. ಎಸ್ಮಾ ನಾವು ಆಗ್ಲೇ ಹೇಳಿದೀವಿ, ಎಸ್ಮಾ ಬ್ರಿಟಿಷರ ಕಾಲದ ಕಾಯ್ದೆ, ಹೌದ್ರಾ? ಪ್ರಜಾಸತ್ತಾತ್ಮಕ ಸರ್ಕಾರ ಅದನ್ನು ಬಳಸಬಾರದು, ಅದನ್ನ ಬಳಸಬಾರದು. ನಾವು ಈಗಲೂ ಕೂಡ ವಿನಂತಿ ಸರ್, ಈಗಲೂ ಕೂಡ ವಿನಂತಿ ಮಾಡ್ತೀವಿ, ಎಸ್ಮಾ ಇತ್ಯಾದಿ ಕಾರ್ಮಿಕ ವಿರೋಧಿಯಾದಂತ, ಕೈಗಾರಿಕೆ ವಿರೋಧಿಯಾದಂತ ನೀತಿಗಳನ್ನ ಅದು ಜಾರಿ ತರಬಾರದು, ಅದು ಅಸ್ತಿತ್ವದಲ್ಲಿರುತ್ತೆ. ಸರ್ಕಾರ ಅದನ್ನು ಬಳಸಬಾರದು ಅಂತ ವಿನಂತಿ ಮಾಡ್ತೀವಿ.
ಇಲ್ಲ, ಈ ಪೀಸ್ ಮೀಲ್ ಕ್ವಶನ್ನೇ ಇಲ್ಲ. ಇಲ್ಲ ಇಲ್ಲ, ನೆಗೋಷಿಯೇಟ್ ಆಗಬೇಕು, ಸೆಟ್ಲ್ ಆಗಬೇಕು ಫೈನಲ್ ಆಗಿ. ಇಲ್ಲ ಇಲ್ಲ, ತಗೊಳ್ಳೋದಿಲ್ಲ. ನಾವು ಕೆಲಸ ಮಾಡಿದ್ದೇವೆ, ಕೆಲಸ ಮಾಡಿರೋದು ಕೇಳ್ತಾ ಇದ್ದೀವಿ. ಏನು ಕಷ್ಟದಲ್ಲಿ ಸರ್ಕಾರನೇ ಇತ್ತು, ಸರ್ಕಾರದವ್ರು ಸಂಬಳ ಕೊಟ್ಟಿಲ್ವಾ? ಸರ್ಕಾರದವ್ರು ಪೇ ಕಮಿಷನ್ ಜಾರಿ ಮಾಡಿಲ್ವಾ? ಅದೆಲ್ಲ ಪ್ರಶ್ನೆ ಅಲ್ಲ. ಇದುವರೆಗೆ ಏನಂದ್ರೆ ದುಡ್ಡು ಕಾಸಿನ ಬಗ್ಗೆ ಯಾವುದೇ ಸಮಸ್ಯೆ ನೆಗೋಸಿಯೇಷನ್ ಯಾವುದೇ ಹಂತದಲ್ಲಿ ರೈಸ್ ಮಾಡಿಲ್ಲ. ಯಾಕೆ ಅವ್ರಿಗೂ ಗೊತ್ತು ನಮ್ಮಿಂದ ಯಾವುದೇ ಲಾಸ್ ಆಗಿಲ್ಲ ಅಂತ. ಇಲ್ಲ, ಮುಂದೆ ಇನ್ನೇನು ನಾವು ಭವಿಷ್ಯ ಹೇಳಕ್ ತಯಾರಿಲ್ಲ, ವರ್ತಮಾನವನ್ನು ಅಡ್ರೆಸ್ ಮಾಡ್ತಾ ಇದೀವಿ. See, the point is that we gave a strike call and the strike started from almost yesterday night. In many depots strike started.
ಸರ್ಕಾರ 14 ತಿಂಗಳದ್ದು ಅರಿಯರ್ಸ್ ಮಾತ್ರ ಕೊಡ್ತೀವಿ ಅಂತ ಹೇಳಿದೆ. ಅಷ್ಟಕ್ಕೆ ಸುಮ್ಮನಾಗ್ತೀರಾ ಇಲ್ಲ ಫುಲ್ ಅಮೌಂಟ್ ಬೇಕು ಅಂತ?
ಅಲ್ಲ, ನಾವು ಫುಲ್ 38 ತಿಂಗಳು. And yesterday there was a discussion between us and the government.
38 ತಿಂಗಳು
Our main demand was 138 months arrears and wage hike of 25% from 1/1/24.
Sir, ಈಗ ಮುಷ್ಕರ ಮುಂದೂಡಿಕೆ ಆಗಿರೋದು ಜಂಟಿ ಕ್ರಿಯಾ ಸಮಿತಿ ಗೆಲುವು, ಸರ್ಕಾರದ ಗೆಲುವು, ಯಾರು ಗೆಲುವು?
ಇಲ್ಲಿ ಸೋಲು ಗೆಲುವು ಅನ್ನೋ ಪ್ರಶ್ನೆನೇ ಇಲ್ಲ. ವಿನ್ ವಿನ್ ಸಿಚುವೇಶನ್ ಎಲ್ರಿಗೂ. ನಾವು ಗೆದ್ದಿದೀವಿ, ನೀವು ಗೆದ್ದಿದ್ದೀರಾ, ನಮ್ಮ ಬಗ್ಗೆ ಅಂತ ಹೇಳಿ.
ಸರ್ಕಾರ 38 ತಿಂಗಳು ಕೊಡೋದೇ ಇಲ್ಲ ಅಂತ.
ನೋಡಿಪ್ಪ, ನಾನು
ನೀವು ಬಿಡೋದಿಲ್ಲ ಅಂತ, ನೀವು ಕೊಡೋದಿಲ್ಲ ಅಂತ.
ಹೇಳಿದೆ, ನಿನ್ನೆ ಆಗದೆ ಇರೋದು ನಾಳೆ ಆಗ್ಬೋದು, ನಾಡಿದ್ದಾಗ್ಬೋದು.
ಕೊಡೋದಿಲ್ಲ.
ಬಿಡೋ ಪ್ರಶ್ನೆ ಇಲ್ಲ ಇಲ್ಲಿ.
ಸರ್, ಈಗ ಕೊಡೋದಿಲ್ಲ ಅಂದ್ಮೇಲೆ 14 ತಿಂಗಳು ಕೊಡೋವರೆಗೂ ತಗೊಂಡಿದ್ದೀವಿ. ಹಂಗೆ ಮುಂದೆ 38 ತಿಂಗಳು ಕೊಡೋವರೆಗೂ ತಗೊಬರ್ತೀವಿ.
ಹಿಂದಿನ ಸಭೆಯಲ್ಲಿ ಏನು ಕೊಡಲ್ಲ ಅಂದಿದ್ರು, ಸಭೆಯಲ್ಲಿ 14 ತಿಂಗಳು ಮುಂದೆ ಎಲ್ಲ ಕೊಡ್ಬೋದು ಅಂತ ನಿಮ್ಮ ವಾದ.
ಹಾ. ಕೊಟ್ಟಿದ್ದಾರೆ. ಹೌದು.
ನಾವು ಒಂದೇನಂದ್ರೆ ಯಾವುದನ್ನು ಪ್ರೆಸ್ಯೂಮ್ ಮಾಡಿಕೊಂಡು ಪ್ರಿಜುಡಿಸ್ ಇಟ್ಕೊಂಡು ಆಗಲ್ಲ. ಸಿಚುವೇಶನ್ ಬಂದಾಗ ನಾವು ರೆಸ್ಪಾಂಡ್ ಮಾಡ್ತೀವಿ. ಇವಾಗ ನೀವೇ ಇಷ್ಟೊಂದು ಪ್ರಶ್ನೆ ಕೇಳ್ತೀರಾ, ನಾವು ಅದೆಲ್ಲ ಲೆಕ್ಕ ಹಾಕೊಂಡ್ಬಂದಿರ್ತೀವ, ಏನ್ ಕೇಳ್ತೀರಾ ಅಂತ.
ಅಲ್ಲ ಅಲ್ಲ, ಹಾಗಲ್ಲ. ನಾನು ಹೇಳೋದು how it situation develops, we respond. ಇವಾಗ ತಾವೇ ಹೇಳಿ, ಜುಲೈ 4 ಏನು ಕೊಡೋದಿಲ್ಲ, ಮೂರು ಕಾಸು ಕೊಡೋ ಹಾಗಿಲ್ಲ ಅಂದ್ರು. ಓಕೆ, ಅದೇ 4th of August 717 ಕೋಟಿ ಹೆಂಗ್ ಬರುತ್ತೆ?